ನಮಸ್ಕಾರ ವೀಕ್ಷಕರೇ, RISING KANNADA ಚಾನಲ್ಗೆ ಸ್ವಾಗತ. ಪಾಪಿ ಪಾಕ್ನ ಹೇಡಿ ಕೃತ್ಯ, ಇಷ್ಟಾದರೂ ಬುದ್ಧಿ ಬಂದಿಲ್ವಾ? ವಿನಾಶಕಾಲೇ ವಿಪರೀತ ಬುದ್ಧಿ ಎನ್ನುವ ಮಾತಿದೆ. ಪಾಕಿಸ್ತಾನದ ಇತ್ತೀಚಿನ ನಡವಳಿಕೆಯೂ ಸಹ ಹೀಗೆಯೇ ಇದೆ. ಪಹಲ್ಗಾಮ್ ಮೇಲೆ ದಾಳಿ ಮಾಡಿ ಇಪ್ಪತ್ತಾರು ಭಾರತೀಯ ಪ್ರವಾಸಿಗರನ್ನ ಕ್ರೂರವಾಗಿ ಕೊಂದು ಬೇಕು ಬೇಕಂತಲೇ ಕಾಲು ಕೆರೆದುಕೊಂಡು ಪಾಕ್ಗೆ ಆಪರೇಷನ್ ಸಿಂಧೂರ್ ಮೂಲಕ ಭಾರತ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದ್ದರೂ ಸಹ ಪಾಪಿ ಪಾಕ್ ಬುದ್ಧಿ ಕಲಿತಿಲ್ಲ. ದಾಳಿಯ ವಿಫಲ ಪ್ರಯತ್ನದ ಹೊರತಾಗಿಯೂ ಪಾಕ್ ಮತ್ತದೇ ಕೆಲಸವನ್ನ ಮಾಡ್ತಾ ಇದೆ. ಜಮ್ಮು ಮತ್ತು ಕಾಶ್ಮೀರದ ಗಡಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಪಾಕಿಸ್ತಾನ ನಡೆಸಿದ ಭಾರೀ ಶೆಲ್ ದಾಳಿಯ ನಂತರ ನಾಗರಿಕರ ಮನೆಗಳು ಮತ್ತು ಅಂಗಡಿಗಳು ಸುಟ್ಟು ಹೋಗಿವೆ ಮತ್ತು ಹಾನಿಗೊಳಗಾಗಿವೆ. ಇಷ್ಟೇ ಅಲ್ಲದೆ ಅಲ್ಲಿನ ಸ್ಥಳೀಯರ ಕಾರುಗಳು ಸಹ ಹಾನಿಯಾಗಿದ್ದಾವೆ. ಪಾಕಿಸ್ತಾನದ ಐವತ್ತು ಡ್ರೋನ್ಗಳನ್ನು ಭಾರತ ಹೊಡೆದುರುಳಿಸಿದೆ. ಪಾಕಿಸ್ತಾನದ ಪ್ರತಿ ಧಿಕ್ಕಾರದ ನಡೆಗೂ ಭಾರತ ಸರಿಯಾಗಿ ಉತ್ತರ ಕೊಟ್ಟಿದೆ. ಹೀಗಿದ್ದರೂ ಪಾಪಿ ಪಾಕ್ ಹುಟ್ಟುಗುಣ ಬೆಟ್ಟ ಹತ್ತಿದರೂ ಹೋಗದು ಎಂಬಂತೆ ಕಾಲು ಕೆರೆದುಕೊಂಡು ಜಗಳಕ್ಕೆ ಪ್ರಚೋದಿಸುವುದನ್ನು ಮಾತ್ರ ನಿಲ್ಲಿಸಿಲ್ಲ ವೀಕ್ಷಕರೇ. ರಾಜಸ್ಥಾನದ ಹಲವು ಭಾಗಗಳಲ್ಲಿ ಪಾಕಿಸ್ತಾನದ ಡ್ರೋನ್ಗಳನ್ನು ಭಾರತೀಯ ವಾಯುಸೇನೆ ಉಡಿಸ್ ಮಾಡಿದೆ. ಒಂದೋ ಎರಡೋ ಅಲ್ಲ, ಬದಲಾಗಿ ಐವತ್ತು ಡ್ರೋನ್ಗಳನ್ನು ಭಾರತೀಯ ವಾಯುಸೇನೆ ಹೊಡೆದುರುಳಿಸಿದೆ. ಪಾಪಿ ಪಾಕಿಸ್ತಾನದ ಏಡಿತನದ ಕೃತ್ಯಗಳಿಗೆ ಭಾರತ ಸರಿಯಾದ ಉತ್ತರವನ್ನು ಕೊಡ್ತಾ ಇದೆ. ಘಟನೆಯ ಬಗ್ಗೆ ಪ್ರತಿಕ್ರಿಯಿಸಿದ ಸ್ಥಳೀಯರೊಬ್ಬರು ಮಾತನಾಡಿ, ಎಲ್ಲ ಪಾಕಿಸ್ತಾನಿ ಡ್ರೋನ್ಗಳನ್ನು ತಟಸ್ಥಗೊಳಿಸಲಾಗಿದೆ. ಜನರಲ್ಲಿ ಶಾಂತಿ ಇದೆ, ಯಾವುದೇ ಭಯವಿಲ್ಲ. ನಾವು ಭಾರತೀಯ ವಾಯುಪಡೆ ಮತ್ತು ಸೇನೆಯೊಂದಿಗೆ ಇದ್ದೇವೆ ಅಂತ ಹೇಳಿದ್ದಾರೆ. ಒಂದೇ ಒಂದು ಡ್ರೋನ್ ನಮ್ಮ ಮಣ್ಣನ್ನು ಸೋಕಂಗಿಲ್ಲ. ನಮಗೆ ಸ್ಫೋಟಗಳ ಶಬ್ದ ಕೇಳಿಸಿತು, ಆದರೆ ಯಾವುದೇ ಸ್ಫೋಟಗಳು ನಮ್ಮ ಭೂಮಿಯಲ್ಲಿ ಸಂಭವಿಸಿಲ್ಲ ಎಂದು ಸ್ಥಳೀಯರೊಬ್ಬರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೇ ಎಂಟು ಅಂದರೆ ಗುರುವಾರ ರಾತ್ರಿ ಜೈಸಲ್ಮೇರ್ನಲ್ಲಿ ಭಾರತೀಯ ವಾಯು ರಕ್ಷಣಾ ಪಡೆಗಳು ಪಾಕಿಸ್ತಾನಿ ಡ್ರೋನ್ಗಳನ್ನು ತಡೆ ಹಿಡಿದಿದ್ವು. ಪಾಕಿಸ್ತಾನ ನಿಯಂತ್ರಣ ರೇಖೆ ಎಲ್ ಒ ಸಿ ಮತ್ತು ಅಂತಾರಾಷ್ಟ್ರೀಯ ಗಡಿಗಳು I B ಉದ್ದಕ್ಕೂ ವಿವಿಧ ಸ್ಥಳಗಳಿಗೆ ಸಮೂಹ ಡ್ರೋನ್ಗಳನ್ನು ಸಹ ಕಳಿಸಲು ಪ್ರಯತ್ನ ಮಾಡಿದ್ರು. ಎಸ್ ವೀಕ್ಷಕರೇ, ನೋಡಿದ್ರ ಯುದ್ಧ ಇಲ್ಲಿಗೆ ನಿಲ್ಲುತ್ತಾ ಮುಂದುವರಿಯುತ್ತಾ ಅನ್ನೋದನ್ನು ಕಾದು ನೋಡೋಣ.